ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಇವತ್ತು ನಾನು ಒಂದು ಸ್ಪೆಷಲ್ ವ್ಲಾಗ್ ಮಾಡ್ತಿದ್ದೇನೆ. ಯಾವಾಗಲೂ ರ್ಯಾಂಡಮ್ ವ್ಲಾಗ್ನೇ ಮಾಡ್ತಿರ್ತೇನೆ. ನಿಮ್ಗೆ ಕೂಡ ನೋಡಿ ನೋಡಿ ಬೋರಾಗಿರುತ್ತೆ ಅಲ್ವಾ? ಸೊ ವಾಚ್ ಮಾಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ನೋಡೋಣ ಏನಿದೆಯಾ ಅಂತ, ಬನ್ನಿ.
ವಿಡಿಯೋ ಸ್ಟಾರ್ಟಿಂಗಲ್ಲಿ ನೋಡುವಾಗಲೇ ನಿಮಗೆ ಗೊತ್ತಿರ್ಬೋದು, ಏನಿದು ಹುಳಿ ಐಟಮ್ಸ್ ಎಲ್ಲ ತೋರಿಸಿದ್ದಾಳಲ್ವ ಅಂತ. ಹೌದು, ನಾವು ಪುತ್ತೂರಿಗೆ ಹೋಗ್ತಿದ್ವಿ. ಸೊ ಆವಾಗ ಹೋಗುವಾಗ ರೋಡ್ ಸೈಡಲ್ಲಿ ಇದೆಲ್ಲ ಕಂಡಿತ್ತು. ಆಲ್ರೆಡಿ ಫಸ್ಟ್ ಹೋದಾಗ ನಮಗೆ ತೆಗೆಯುವ ಅಂತ ಇತ್ತು, ಬಟ್ ಟೈಮ್ ಇರಲಿಲ್ಲ. ಸೊ ಇವಾಗ ಹೋಗುವಾಗ ತೆಗಿತಿದ್ದೇವೆ. ಏನು ಕರಂಡೆಕಾಯಿ ಮತ್ತು ನೆಲ್ಲಿಕಾಯಿ, ರಂಬುಟ ಅದೆಲ್ಲನೂ ಇತ್ತು. ಇವಾಗ ಸೀಸನ್ ಅಲ್ಲ, ಇದು ಹೈಬ್ರಿಡಲ್ಲಿ ಮಾಡಿದ್ದು ಆಗಿರ್ಬೋದು ಅಂತ ಅನಿಸುತ್ತೆ. ಸೊ ನಾವು ಅರ್ಧ ಕೆಜಿ ಎಲ್ಲ ತೆಗೆದ್ವಿ, ಯಾಕಂದರೆ ಉಪ್ಪಿನಕಾಯಿ ಮಾಡಲಿಕ್ಕೂ ಆಗ್ತದಲ್ವಾ, ಹಾಗಾಗಿ. ಆಮೇಲೆ ನಾವು ಸ್ವಲ್ಪ ಮತ್ತು ನಾದಿನಿ ಸ್ವಲ್ಪ ಬೇರೆ ಬೇರೆ ಎಲ್ಲ ತೆಗೆದುಕೊಂಡ್ವಿ. ಏನಾದರೂ ಹೀಗೆ ನೆಲ್ಲಿಕಾಯಿ ಮತ್ತು ನೆಲ್ಲಿಕಾಯಿ ಕೂಡ ಇತ್ತು. ನೆಲ್ಲಿಕಾಯಿ, ಇದು ಕರಂಡೆಕಾಯಿ ಎಲ್ಲ ಸಿಕ್ಕಿದರೆ ಉಪ್ಪಿನಕಾಯಿ ಹಾಕ್ಬೋದಲ್ವಾ, ಸೊ ಹಾಗಾಗಿ. ಆಮೇಲೆ ಅಲ್ಲೇ ಪೈನಾಪಲ್ ಕೂಡ ಇತ್ತು, ಉಪ್ಪಲ್ಲಿ ಹಾಕಿದ್ದು. ಏನಾದರೂ ಕಂಡ್ರೆ ಈ ಥರದ್ದೆಲ್ಲ ಐಟಮ್ ಎಲ್ಲ ಕಂಡ್ರೆ ತಿನ್ನಬೇಕು ಅಂತ ಅನಿಸುತ್ತೆ. ಸೊ ಅದನ್ನೆಲ್ಲ ಸ್ವಲ್ಪ ಕೂಡ ತಗೊಂಡ್ವಿ. ಆಮೇಲೆ ನಾನು ಪುತ್ತೂರಿಗೆ ಹೋಗ್ತಿದ್ದೇವೆ ಅಂತ ಹೇಳಿದ್ನಲ್ವಾ, ಯಾಕೆ ಗೊತ್ತಾ ಹೇಳ್ತಿದ್ದೇನೆ ಇವಾಗ. ಇವಾಗ ಹೋಗ್ತಿರೋದು ನಾವು ಸೋಜಾ ಪಾತ್ರೆ ಅಂಗಡಿ, ತುಂಬ ಫೇಮಸ್ ಆಗಿರುವಂತಹ ಒಂದು ಶಾಪ್ ಇದು. ಯಾಕೆ ಬಂದಿದ್ದೇವೆ ಅಂದರೆ, ನನ್ನ ನಾದಿನಿಗೆ ಹೊಸ ಮನೆ ಆಗ್ತಿದೆ. ಸೊ ಮನೆ ಆಗುವಾಗ ಎಲ್ಲ ಐಟಮ್ಸ್ ಕೂಡ ಬೇಕಾಗ್ತದೆ. ಆಲ್ರೆಡಿ ಎಲ್ಲನೂ ಪರ್ಚೇಸ್ ಮಾಡಿದ್ದಾರೆ, ಬಟ್ ಸ್ಟೀಲಿದ್ದು ಏನು ಕೂಡ ಇರಲಿಲ್ಲ. ಎಷ್ಟೇ ಫೈಬರಲ್ಲಿ ಎಷ್ಟೇ ಗ್ಲಾಸಿದ್ದು ಕೂಡ ಪ್ಲೇಟ್ ಆಗಲಿ ಬೌಲ್ ಆಗಲಿ ಏನೂ ಕೂಡ ಇರಲಿ, ಬಟ್ ಈ ಥರ ಸ್ಟೀಲಿದ್ದೊಂದು ಇರಲೇಬೇಕಾಗ್ತದೆ. ಆಮೇಲೆ ಸ್ಟೀಲಿದ್ದು ಏನು ಅಂದರೆ ಒಂಥರ ಟ್ರೆಂಡಿಂಗ್ ಆಗಿದೆ ಇವಾಗ. ಟ್ರೆಂಡಿಂಗು ಕೂಡ ಅಷ್ಟೇ ಅಲ್ಲ, ನಮಗೆ ಇವಾಗ ಸ್ಟೀಲ್ ಉಪಯೋಗಿಸಿದರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಯಾಕಂದರೆ ಪ್ಲಾಸ್ಟಿಕ್ಕೆಲ್ಲ ಯೂಸ್ ಮಾಡಿದರೆ ಅದರಲ್ಲಿರುವ ಕೆಮಿಕಲ್ ಹೇಗೆ ಹೋಗ್ತದೆ ಅಂತ ನಮಗೆ ಗೊತ್ತಾಗೋದಿಲ್ಲ. ಅದರಲ್ಲಿರುವ ವಿಷ ಆಗಲಿ ಏನೂ ಆಗಲಿ ಅದು ಸ್ಲೋ ಪಾಯ್ಸನ್ ಆಗಿ ನಮ್ಮ ಹೊಟ್ಟೆಗೆ ಹೋಗ್ತದೆ. ಸೊ ನಾವು ಸ್ಟೀಲಿದ್ದೆಲ್ಲ ತುಂಬ ಯೂಸ್ ಮಾಡಬೇಕು, ಅದು ಯೂಸ್ ಮಾಡಿದರೆ ತುಂಬ ಒಳ್ಳೆಯದು. ಆಮೇಲೆ ನೋಡಿ, ಚಿಕ್ಕ ಗ್ಲಾಸೆಲ್ಲ ಇದು ಅಲ್ವಾ, ಇದು ಕೂಡ ಒಂದು ತಗೊಂಡ್ವಿ, ನೋಡಲಿಕ್ಕೆ ತುಂಬ ಕ್ಯೂಟಾಗಿ ಉಂಟು. ಆಮೇಲೆ ಫಸ್ಟಿಗೆ ನಾನೊಂದು ತೋರಿಸಿದ್ನಲ್ವ ತೊಂದರೆ ಕಲ, ಅದು ಕೂಡ ಹಾಗೆ ಚಿಕ್ಕದದು, ಬ್ಯಾಚುಲರ್ ಇರುವವರಿಗೆ ಕೂಡ ತುಂಬ ಯೂಸ್ಫುಲ್ ಆಗ್ಬೋದು ಹಾಗೆ.
ಆಮೇಲೆ ಹೈಯೆಸ್ಟಾಗಿ ನಾರ್ಮಲಾಗಿ ಎಲ್ಲರ ಮನೆಯಲ್ಲೂ ಕೂಡ ರೈಸ್ ಇಡಲಿಕ್ಕೆ ಈ ಥರ ಸ್ಟೀಲಿದ್ದು ಏನಾದರೂ ಯೂಸ್ ಮಾಡ್ಕೊಳ್ತಾರೆ. ಆಮೇಲೆ ರೈಸಿದ್ದು ನೀರು ತೆಗಿಲಿಕ್ಕೆ ಉಂಟಲ್ವ, ಮತ್ತು ಅದು ನನಗೆ ಕನ್ನಡದಲ್ಲಿ ಏನು ವರ್ಡ್ ಅಂತಲೇ ಗೊತ್ತಾಗೋದಿಲ್ಲ. ಈ ಥರ ಒಂದು ಸ್ಟ್ಯಾಂಡ್ ಇದೆ. ತುಂಬ ಕಷ್ಟ ಆಗ್ತದೆ ಕೆಲವೊಬ್ಬರಿಗೆ. ಇದಾದರೆ ನೋಡಿ ತುಂಬ ಸುಲಭ ಆಗ್ತದೆ. ಅದಕ್ಕೆ ಒಂದು ಕೂಡ ಒಂದು ಕೆಳಗೆ ಇಡಲಿಕ್ಕೆ ಪಾತ್ರೆ ಕೊಟ್ಟಿದ್ದರು. ಬಟ್ ಅದು ಸಿಂಕಿಗೆ ನಾರ್ಮಲಾಗಿ ಎಲ್ಲರೂ ಹಾಕ್ತಾರೆ, ಅದು ಬೇಡ ಅಂತ ಅದನ್ನು ಕ್ಯಾನ್ಸಲ್ ಮಾಡಿದ್ವಿ. ಮತ್ತು ಈ ಥರ ಇದು ಚಟ್ಟಿ ಇದೆಯಲ್ವಾ, ಅದು ಕೂಡ ತಗೊಂಡ್ರು ಎರಡು ಮೂರು. ಹಾಗೆಯೇ ಫಸ್ಟಿಗೆ ಗೃಹ ಪ್ರವೇಶದ ಹೊತ್ತು ಹಾಲು ಉಕ್ಕಿಸ್ಲಿಕ್ಕೆ ಉಂಟಲ್ವ, ಅದಕ್ಕೂ ಕೂಡ ಒಂದು ತೆಗೆದುಕೊಂಡಿದ್ದಾರೆ. ಆಮೇಲೆ ಈ ಥರ ನೋಡಿ ತುಂಬ ಐಟಮ್ಸ್ ಇದೆ. ಸೋಜಾ ಇದರಲ್ಲಿ ಆಲ್ಮೋಸ್ಟ್ ಎಲ್ಲರೂ ಅಲ್ಲಿಗೆ ಬರ್ತಾರೆ, ಯಾಕಂದರೆ ಒಳ್ಳೆ ಕ್ವಾಲಿಟಿನೂ ಇದೆ. ನಾನು ವಿಡಿಯೋ ಮಾಡ್ತಿದ್ದೆ ಆವಾಗ ಅಲ್ಲಿ ಅವರು ನೋಡಿ ಕೇಳಿದರು, ಏನು ವಿಡಿಯೋ ಎಲ್ಲ ಮಾಡ್ತಿದ್ದೀರಲ್ಲ ಅಂತ. ನನಗೆ ಒಮ್ಮೆಲೆ ಭಯ ಆಯಿತು, ಯಾಕಂದರೆ ಕೆಲವೊಬ್ಬರಿಗೆ ಇಷ್ಟ ಇರುವುದಿಲ್ಲ. ಬಟ್ ಅವರು ಆ ಥರ ಏನು ಹೇಳಲಿಲ್ಲ, ಅವರು ತುಂಬ ಕಾಮಿಡಿ ಎಲ್ಲ ಮಾಡ್ತಿದ್ರು, ಮತ್ತು ನಮ್ಮದೆಲ್ಲ ವೀಡಿಯೋ ಬರ್ಬೋದಲ್ವಾ ಅಂತ. ನಾನು ಹೇಳಿದೆ, ಹೌದು ಫೇಮಸ್ ಆದರೆ ನಿಮಗೂ ಕೂಡ ಒಳ್ಳೆಯದಲ್ವಾ ಅಂತ. ಹಾಗೆ ಮಗು ಕೂಡ ತುಂಬ ಅಳ್ತಿದ್ಲು, ಅವಳಿಗೆ ನಿದ್ದೆ ಆಗಲಿಲ್ಲ. ಬಟ್ ಅಲ್ಲಿ ನಾವು ಸೆಕೆಂಡ್ ಫ್ಲೋರಿಗೆ ಹೋದಾಗ ಅಲ್ಲಿ ಈ ಥರ ಒಂದು ಜೋಳಿಗೆ ಇತ್ತು, ಅದರಲ್ಲಿ ಸ್ವಲ್ಪ ಹೊತ್ತು ಮಲಗಿದ್ಲು ಅಷ್ಟೇ. ನೋಡಿ ತುಂಬ ಪಾತ್ರೆ ಇದೆ, ನಿಮಗೇನಾದರೂ ಬೇಕು ಅಂತ ಅನಿಸಿದರೆ ಇಲ್ಲಿಗೆ ಬನ್ನಿ. ಆಮೇಲೆ ಕಾರಲ್ಲೆಲ್ಲ ನಾವು ಇಟ್ವಿ. ಟೋಟಲ್ ಆಗಿ ಅವರು ಎಷ್ಟು ಪರ್ಚೇಸ್ ಮಾಡಿದ್ದಾರೆ ಅಂದರೆ 12,000 ಸಮಥಿಂಗ್ ಅಷ್ಟರದ್ದು ಪರ್ಚೇಸ್ ಮಾಡಿದ್ದಾರೆ. ಆಮೇಲೆ ನಾವು ಊಟ ಮಾಡಿರಲಿಲ್ಲ, ತುಂಬ ಹಸಿವಾಗ್ತಿತ್ತು. ಅಲ್ಲೇ ಹರಿಪ್ರಸಾದ್ ಹೋಟೆಲಿಗೆ ಊಟ ಎಲ್ಲ ಮಾಡಲಿಕ್ಕೆ ಹೋದ್ವಿ. ಆಮೇಲೆ ಅದರೊಟ್ಟಿಗೇನು ಕೂಡ ಏನು ಗೊತ್ತಾ, ಪೈಪ್ ಇದ್ದೆಲ್ಲ ಅವರಿಗೆ ಮನೆಗೆ ಆಗಬೇಕಿತ್ತು, ಕೆಲವೊಂದು ತಗೊಂಡೋಗಿದ್ದಾರೆ. ಅದಕ್ಕೂ ಕೂಡ ನಾವು ಪುತ್ತೂರಲ್ಲಿ ಪ್ರೆಸ್ಟೀಜ್ ಇದೆಯಲ್ವಾ ಅಲ್ಲಿಗೆ ಹೋದ್ವಿ. ಯಾಕಂದರೆ ಅವರಿಗೆ ಜಾಗ್ವಾರ್ ಕಂಪನಿದ್ದೇ ಎಲ್ಲ ಬೇಕು ಅಂತ ಹೇಳ್ತಿದ್ರು. ಸೊ ಹಾಗಾಗಿ ಅಲ್ಲಿಗೆ ಹೋಗಿದ್ವಿ. ನಮಗೆ ಯಾವ ರೀತಿಯಲ್ಲಿ ಬೇಕು ಅಂತ ಅದು ನಮ್ಮ ಮೇಲೆ ಡಿಪೆಂಡ್ ಆಗಿರ್ತದೆ. ಚೀಪರಲ್ಲಿ ಕೆಲವೊಬ್ಬರು ತಗೊಳ್ತಾರೆ, ಒಳ್ಳೆ ಕ್ವಾಲಿಟಿ ತಗೊಂಡ್ರೆ ತುಂಬ ಒಳ್ಳೆಯದು, ಯಾಕಂದರೆ ನಮಗೆ ಲಾಂಗ್ ಲಾಸ್ಟಿಂಗ್ ಆಗಿ ಅದು ಸಿಗುತ್ತದೆ. ಸೊ ಟೈಲ್ಸ್ ಕೂಡ ಇಲ್ಲಿಂದಲೇ ಅವರು ಪರ್ಚೇಸ್ ಮಾಡಿದರು. ನೀವು ಕೂಡ ಇಲ್ಲಿಗೆ ಬನ್ನಿ, ಎಲ್ಲನೂ ಒಳ್ಳೆ ಕ್ವಾಲಿಟಿ ಒಳ್ಳೆ ಕಲೆಕ್ಷನ್ಸ್ ಎಲ್ಲ ಇದೆ. ನಾರ್ಮಲಾಗಿ ಹೇಗೆ ಅಂದರೆ ಒಂದು ಮನೆ ಮಾಡುವಾಗ ಸ್ಟಾರ್ಟಿಂಗಲ್ಲಿ ಏನು ಅಷ್ಟು ಗೊತ್ತಾಗೋದಿಲ್ಲ, ಗೊತ್ತಾಗೋದಿಲ್ಲ ಅಂದರೆ ಹಾಗೆಲ್ಲ. ಬಟ್ ಲಾಸ್ಟಿಗೆ ಇದೆಯಲ್ವ ಈ ಕರೆಂಟಿದ್ದು, ಪ್ಲಂಬಿಂಗಿದ್ದು, ಮತ್ತು ಅದು ಇದು ಅಂತ ಲಾಸ್ಟಿಗೆ ತುಂಬ ನಮಗೆ ಕಷ್ಟ ಆಗೋದು. ಸೊ ನಮಗೆ ಬೇಕಾದದ್ದೆಲ್ಲ ಅಲ್ಲಿಂದ ಎಲ್ಲ ತಗೊಂಡ್ವಿ. ಸಿಂಕ್ ಮತ್ತು ಟ್ಯಾಪ್ ಎಲ್ಲದಕ್ಕೂ ಆಗಬೇಕಲ್ವಾ, ಕಿಚನ್ದು ಮತ್ತು ಬಾತ್ರೂಮಿದ್ದು ಎಲ್ಲನೂ ತಗೊಂಡ್ವಿ ಅಲ್ಲಿಂದ. ಆಮೇಲೆ ಅಲ್ಲೂ ಕೂಡ ಹಾಗೆ ಬಿಲ್ಲೆಲ್ಲ ಮಾಡಿ ಮತ್ತೆ ಅಲ್ಲಿಂದ ಹೊರಟ್ವಿ. ಆಮೇಲೆ ನಮಗೆ ನಮ್ಮದು ಮಂತ್ಲಿ ರೇಷನ್ ಆಗಬೇಕಿತ್ತು. ಸೊ ಹಾಗಾಗಿ ನಾರ್ಮಲಾಗಿ ಮಾಮೂಲಾಗಿ ನಾವು ಹೋಗುವಂಥದ್ದು ಮಂಗಲ ಸ್ಟೋರ್ ಇದೆ ಅಲ್ವಾ, ಅಲ್ಲಿಗೆ ಹೋದ್ವಿ. ಈವ್ನಿಂಗ್ ಆಗಿತ್ತು, ಸೊ ಬೇಗನೆ ಮಾಡುವ ಅಂತ ಬೇಗ ಬೇಗ ಎಲ್ಲ ತಗೊಂಡ್ವಿ. ಫ್ರೂಟ್ಸು, ವೆಜಿಟೇಬಲ್ಸ್ ಮತ್ತು ಕೆಲವೊಂದು ಸರ್ಫೆಕ್ಸಲ್ಗೆ ತುಂಬ ಆಫರ್ ಇತ್ತು. ಒಂದೊಂದಕ್ಕೆ ಆಫರ್ ಇರ್ತದೆ, ಅದನ್ನೆಲ್ಲ ತಗೊಳ್ತೀವಿ. ಆಮೇಲೆ ಎಲ್ಲ ಐಟಮ್ಸ್ ಎಲ್ಲ ತಗೊಂಡಾದ್ಮೇಲೆ ಬಿಲ್ಲೆಲ್ಲ ಮಾಡಿದ್ವಿ. ನಾನು ಕೂಡ ಹಾಗೆ ನನಗೆ ಕೆಲವೊಂದು ಐಟಮ್ಸ್ ಮಾಡಲಿಕ್ಕೆ ಅಂತ ನಾನು ಕೂಡ ಸ್ವಲ್ಪ ತಗೊಂಡೆ. ಕಾರಲ್ಲಿ ಫುಲ್ಲಾಗಿತ್ತು ಆಲ್ರೆಡಿ. ನಾವು ಸೋಜಾದಿಂದ ಪಾತ್ರೆ ಎಲ್ಲ ತಗೊಂಡಿದ್ವಿ ಅಲ್ವಾ, ಅದೇ ಫುಲ್ಲಾಗಿತ್ತು. ನಮಗೆ ಮತ್ತು ತುಂಬ ಟಯರ್ಡ್ ಆಗಿತ್ತು. ಸೊ ನಾವು ಸ್ನ್ಯಾಕ್ಸ್ ಎಲ್ಲ ತಿನ್ನುವ ಅಂತ ಡಿಸೈಡ್ ಮಾಡಿದ್ವಿ. ಆಮೇಲೆ ಮಕ್ಕಳಿಗೆ ಕಾರ್ನ್ ತಗೊಂಡ್ವಿ, ನಮಗೆ ಮಸಾಲೆ ಪುರಿ ಆರ್ಡ್ರ್ ಮಾಡಿದ್ವಿ. ಅಲ್ಲಿ ಆರ್ಡ್ರ್ ಮಾಡಿ ಮತ್ತೆ ಅವರು ಕೊಡೋದು, ಅದರಲ್ಲಿ ಕೂಡ ತುಂಬ ಲೇಟ್ ಆಗುತ್ತದೆ. ಆಮೇಲೆ ಅದೆಲ್ಲ ತಗೊಂಡು ನಾವು ಅಲ್ಲೇ ಔಟ್ಸೈಡಲ್ಲಿ ಕೂತ್ಕೊಳ್ಳಿಕ್ಕೆ ಒಂದು ಪ್ಲೇಸ್ ಇದೆ, ಅಲ್ಲಿ ನಾವು ಎಲ್ಲ ತಿಂದ್ವಿ. ನೋಡಿ, ಕಾರಲ್ಲಿ ಕೂತ್ಕೊಳ್ಳಿಕ್ಕೇ ಜಾಗ ಇಲ್ಲ, ಬ್ಯಾಕ್ ಫ್ರಂಟ್ ಎಲ್ಲನೂ ಫುಲ್ಲಾಗಿತ್ತು. ಆಮೇಲೆ ನಾವು ಹೋಗುವಾಗ ಮಗ್ರಿಬ್ ಟೈಮ್ ಆಗಿರಬೇಕು. ನಾ ಹೇಳಿದ್ನಲ್ಲ ಆಲ್ರೆಡಿ ತುಂಬ ಲೇಟಾಗಿತ್ತು ಅಂತ. 3 ಶಾಪಿಗೆ ಹೋಗಿದ್ವಿ. ಅಲ್ಲಿ ಮತ್ತೆ ನಾವು ನಮ್ಮ ನಾದಿನಿಯನ್ನು ಬಿಟ್ಟು ಮತ್ತೆ ನಮ್ಮ ಮನೆಗೆ ವಾಪಸ್ ಬಂದ್ವಿ. ಆಮೇಲೆ ನಮಗೆ ನೈಟಿಗೆ ಏನಾದರೂ ಫುಡ್ ಮಾಡಬೇಕಲ್ವ, ನಾನು ಆಲ್ರೆಡಿ ಶಾರ್ಟ್ಸಲ್ಲಿ ವೀಡಿಯೋ ಹಾಕಿದ್ದೇನೆ. ಈ ಫ್ರೈಡ್ ರೈಸ್ ಇದ್ದು ತುಂಬ ಯಮ್ಮಿ ಟೇಸ್ಟಿಯಾಗಿತ್ತು. ನಾನು ಏನೂ ಇರಲಿಲ್ಲ, ಸೊ ಅದಕ್ಕೋಸ್ಕರ ಫ್ರೈಡ್ ರೈಸ್ ಮಾಡುವ ಅಂತ ಆಯಿತು. ಹಾಗೆ ಫ್ರೈಡ್ ರೈಸೇ ಮಾಡಿಕೊಂಡು ಅದನ್ನೇ ನಾವು ತಿಂದ್ವಿ. ಸೊ ನೆಕ್ಸ್ಟ್ ಡೇ ಬೆಳಗಿನ ಜಾವ 4:30 ಗಂಟೆ ಆಗಿರಬೇಕೇನೋ. ಇವಾಗ ಎಲ್ಲಿಗೆ ಹೋಗ್ತಿದ್ದೀವಿ ಅಂತ ನಿಮಗೆ ಅನಿಸಿರ್ಬೋದು. ನಾವು ಎಲ್ಲಿಗೂ ಹೋಗ್ತಿದ್ದೀವಿ ಅಂದರೆ ನಾನು ಆಲ್ರೆಡಿ ಹೇಳಿದ್ನಲ್ವ, ನಾದಿನಿದ್ದು ಹೌಸ್ ವಾರ್ಮಿಂಗ್ ಇದೆ ಅಂತ. ಬಟ್ ಹೌಸ್ ವಾರ್ಮಿಂಗ್ ಫಂಕ್ಷನ್ ಒಟ್ಟಿಗೆ ಇಡಲಿಲ್ಲ, ಬೇರೆ ಬೇರೆ ದಿವಸ ಇಟ್ಟಿದ್ವಿ. ಇವತ್ತು ಖಾಲಿ ಹಾಲು ಉಕ್ಕುವುದು, ಅಂದರೆ ಹಾಲು ಇಡುವುದು ಇದೆಯಲ್ವ ಫಂಕ್ಷನ್, ಅದು ಮಾತ್ರ ಇವತ್ತು ಮಾಡ್ತಿದ್ದೀವಿ. ಸೊ ನಾವು ಅಲ್ಲಿಗೆ ನಿನ್ನೆ ಹೋಗಿರಲಿಲ್ಲ, ಇವತ್ತು ಬೆಳಿಗ್ಗೆ ಇವಾಗ ಹೋಗ್ತಿದ್ದೇವೆ. ಸುಬೆಹಿ ನಮಾಜ್ ಆಗಿದ ನಂತರ ಎಲ್ಲರಲ್ಲೂ ಕೂಡ ಹಾಲಿಡ್ತಾರೆ. ಸೊ ಸೇಮ್ ಕೂಡ ಹಾಗೇನೆ ನಾವು ಹೋಗುವಾಗ ಬಾಂಗ್ ಆಗಿತ್ತು. ಆಮೇಲೆ ಅಲ್ಲಿಗೆ ಹೋಗುವಾಗ ಅವರು ನಮಾಜ್ ಎಲ್ಲ ಮಾಡ್ತಿದ್ರು ನೋಡಿ, ಮಾಷಾ ಅಲ್ಲಾ ಒಂದು ಲೆವೆಲಿಗೆ ಇವಾಗ ಮನೆ ಆಗಿದೆ.
ಆಮೇಲೆ ಎಲ್ಲರೂ ಬಂದಿದ್ದರು,
ಗುರುಗಳು
ಎಲ್ಲರೂ ಬಂದು ಹಾಲೆಲ್ಲ ಇಟ್ಟಿದ್ದರು. ಆಮೇಲೆ ನನಗೆ ಆವಾಗ ವಿಡಿಯೋ ಮಾಡಲಿಕ್ಕಾಗಲಿಲ್ಲ, ಮತ್ತು ನಾನು ವಿಡಿಯೋ ಮಾಡಿಟ್ಟೆ. ಇವಾಗೆಲ್ಲ ಹೇಳ್ತಾರೆ ಹಾಲು ಚೆಲ್ಲಬಾರ್ದು ಅಂತ, ಕೆಲವೊಬ್ಬರು ಹಾಲು ಚೆಲ್ಲಬೇಕು ಅಂತ ಹೇಳ್ತಾರೆ. ಅದು ಏನು ಅಂತ ಗೊತ್ತಾಗೋದಿಲ್ಲ. ಬಟ್ ನಾನು ಬಂದ್ ಮಾಡುವಾಗ ಅದು ಹಾಲು ಚೆಲ್ಲೋಯ್ತು. ಗುರುಗಳು ಬಂದಿದ್ರಲ್ಲ, ಅವರೆಲ್ಲ ಓದಿದರು. ಮತ್ತು ಅವರಿಗೆ ಬ್ರೇಕ್ಫಾಸ್ಟ್ ಎಲ್ಲ ಕೊಟ್ವಿ. ಬೆಳಿಗ್ಗೆ ಬೇಗ ಒಂದು 6:30 ಎಲ್ಲ ಆಗಿರಬೇಕು. ಫುಡ್ಡು ರಾತ್ರಿ ರೆಡಿ ಮಾಡಿಟ್ಟರು. ಯಾವುದಂದರೆ ಕರಿ ಎಲ್ಲ ರಾತ್ರಿಯೇ ಮಾಡಿಟ್ಟಿದ್ರು. ಮತ್ತು ಇದಿದೆ ಅಲ್ವಾ ಪತ್ತಿರಿ, ಅದನ್ನೆಲ್ಲ ಬೆಳಿಗ್ಗೆ ಮಾಡಿಟ್ರು. ಯಾಕಂದರೆ ರಾತ್ರಿ ಇಟ್ಟರೆ ತಣ್ಣಗಾಗಿರುತ್ತಲ್ವ, ಸೊ ಹಾಗಾಗಿ. ಆಮೇಲೆ ಏನೆಲ್ಲ ಮಾಡಿದ್ದಾರೆ ನೋಡಿ, ಚಿಕನ್ ಕರಿ, ಆಮೇಲೆ ಮಟನ್ ಸುಕ್ಕ, ಪತ್ತಿರಿ, ಅರಿಪತ್ತಿರಿ ಮತ್ತು ಸೇಮಿಯಾ, ಇದನ್ನೆಲ್ಲ ಮಾಡಿಟ್ಟಿದ್ದರು. ನನ್ನ ಅತ್ತೆ ಅರಿಪತ್ತಿರಿ ಮಾಡಿದರು.
ಮನೆ ಫುಲ್ಲಾಗಿ ಫಿನಿಶ್ ಆಗಲಿಲ್ಲ, ಇಂಟೀರಿಯರ್ ಇನ್ನೂ ಕೂಡ ವರ್ಕ್ ಆಗ್ತಿದೆ. ಅದೆಲ್ಲ ಆದಮೇಲೆ ನಾನು ಫುಲ್ಲಾಗಿ ಒಂದು ಹೋಮ್ ಟೂರೇ ಮಾಡ್ತೇನೆ. ನೋಡಿ, ಇವಾಗ ಜಸ್ಟ್ ಎಲ್ಲ ಇಷ್ಟೇ ಆಗಿರೋದು. ಫುಲ್ ಕಂಪ್ಲೀಟ್ ಆದಮೇಲೆ ಇನ್ನು 1 ವೀಕ್ ಕಳೆದು ಮತ್ತೆ ಫಂಕ್ಷನ್ ಎಲ್ಲ ಉಂಟು. ಆವಾಗ ಒಂದು ವಿಡಿಯೋ ಹಾಕಿದರೆ ತಪ್ಪದೇ ನೋಡಿ. ಆಮೇಲೆ ನಾವು ಬೆಳಿಗ್ಗೆನೆ ಹೋಗಿದ್ವಲ್ವ, ಮತ್ತು ಅಲ್ಲೇ ಸ್ಟೇ ಆದ್ವಿ. ಅಲ್ಲಿಗೆ ಹೋದಾಗ ಅಲ್ಲಿಗೆ ಒಬ್ಬರು ಫ್ಯಾನ್ಸಿಯವರು ಬರ್ತಾರಂತೆ. ಅವರು ಈ ಥರ ಕ್ಲಿಪ್ ಮತ್ತು ರಿಂಗ್ ಆ ಥರ ಏನು ತುಂಬ ಐಟಮ್ಸ್ ಎಲ್ಲ ತಗೊಂಡು ಬರ್ತಾರಂತ ನಾದಿನಿ ಹೇಳ್ತಾಯಿದ್ರು. ಸೊ ನನ್ನ ಮಗಳಿಗೆ ನನಗೆ ಈ ಥರ ಕ್ಲಿಪ್ಪಲ್ಲಿ ಅವಳದೆಲ್ಲ ಮಿಸ್ ಆಗಿ ಹೋಗಿತ್ತು. ಸೊ ನಾನು ಕೆಲವೊಂದು ಐಟಮ್ಸ್ ಎಲ್ಲ ತಗೊಂಡೆ, ಲಬ್ಬರ್, ಕ್ಲಿಪ್ಸ್ ಮತ್ತು ಅತ್ತೆ ಒಂದೆರಡು ಬಳೆ ತಗೊಂಡ್ರು. ಹೇರ್ ಬ್ಯಾಂಡ್ಸ್ ಎಲ್ಲನೂ ಇದೆ. ಈ ಥರ ಬಂದರೆಲ್ಲ ಒಂಥರ ಖುಷಿ ಆಗ್ತದೆ ಪರ್ಚೇಸ್ ಮಾಡುವಾಗ. ಏನೆಲ್ಲ ಐಟಮ್ಸ್ ಇದೆ ಅಂತ ನೋಡೋದೇ ಒಂಥರ ಖುಷಿ ಆಗ್ತದೆ ನಮಗೆ. ಮತ್ತು ನನ್ನ ಭಾವ ಇದ್ದಾರಲ್ಲ, ಅವರು ಈ ಇವಳಿಗೆ ನೆಹಜನಿಗೆ ದೊಡ್ಡ ದೊಡ್ಡ ರಿಂಗ್ ಹಾಕಿ ಇದಾಗ್ಬೋದಾ ಇದಾಗ್ಬೋದಾ ಅಂತ ಅವಳ ಹತ್ರ ಕೇಳ್ತಿದ್ರು. ಸುಮ್ಮನೆ ತಮಾಷೆಗೆ ಅವಳು ಇದಾಗ್ಬೋದಂತ ಅವಳು ಕೂಡ ಹಾಗೇನೆ ಹೇಳ್ತಿದ್ಲು ನೋಡಿ. ಹಾಗೆ ಮತ್ತು ಮಧ್ಯಾಹ್ನಕ್ಕೆ, ಬೆಳಿಗ್ಗೆ ಇದೆಲ್ಲ ಇತ್ತಲ್ವ, ಚಿಕನ್ ಮಟನ್ ಕರಿ ಎಲ್ಲ ಇತ್ತಲ್ವ, ಮಧ್ಯಾಹ್ನಕ್ಕೆ ಫಿಶ್ ಕರಿ ಆಗ್ಬೋದಂತ ಹೇಳಿದರು. ನೋಡಿ, ದೊಡ್ಡ ದೊಡ್ಡ ಅಂಚಲು.
ನೋಡುವಾಗಲೇ ತುಂಬ ಆಸೆ ಆಗ್ತದೆ. ಅವರು ತಂದಿದ್ದರು ಭಾವ, ಎಷ್ಟು ಸಹ 3 kg ಇಷ್ಟು. 3 kgಗೆ 1800 ಏನೋ ಇತ್ತಂತೆ. ಮತ್ತು ಇದು ಬಂಗುಡೆ, ಇದು ಮಾವ ಬೇರೆ ಏನು ತಿನ್ನಲ್ಲಲ್ಲ, ಸೊ ಅವರಿಗೆ ಅಂತ ತಂದಿದ್ದರು. ನಾನು ತಿನ್ನಲ್ಲ, ಬಟ್ ನನಗೆ ನೋಡುವಾಗ ತುಂಬ ಆಸೆ ಆಗ್ತದೆ. ಇವಾಗ ಇದನ್ನೆಲ್ಲ ಕೆಲವೊಂದು ಫಿಶನ್ನೆಲ್ಲ ತೆಗೆದಿಟ್ರು, ಯಾಕಂದರೆ ಎಲ್ಲ ಒಟ್ಟಿಗೆ ಬೇಡ ಅಂತ, ತುಂಬ ಜಾಸ್ತಿ ಆಗುತ್ತೆ ಅಲ್ವಾ, ಅದಕ್ಕೆ. ಮತ್ತು ಅವರು ಕ್ಲೀನ್ ಮಾಡೋದು ಮುಂಚೆನೇ ಅದನ್ನು ತೆಗೆದಿಟ್ಟರು. ಸೊ ಇಲ್ಲಿ ನೋಡಿ, ಇದೊಂಥರ ಬನ್ ದಿಲ್ಕುಶ್ ಅಂತ, ತುಂಬ ಟೇಸ್ಟಿಯಾಗಿತ್ತು. ದಿಲ್ಕುಶಲ್ಲಿ ಸ್ವಲ್ಪ ದೊಡ್ಡ ಸೈಜ್ ಇರ್ತದಲ್ವ, ಇದು ಚಿಕ್ಕ ಸೈಜಲ್ಲಿ. ಇದರಲ್ಲಿ ಟುಟಿ ಫ್ರೂಟಿ ಮತ್ತು ಕೊಕೊನೆಟ್ ಎಲ್ಲನೂ ಇದೆ. ಹಾಗೆ ಗ್ಯಾಪಲ್ಲಿ 11 ಗಂಟೆಲ್ಲ ಆಗುವಾಗ ಏನಾದರೂ ತಿನ್ನಲೇಬೇಕು, ಇಲ್ಲಾಂದರೆ ಹಸಿವಾಗ್ತಾನೆ ಇರ್ತದೆ. ಹಾಗೆ ಎಲ್ಲದನ್ನೆಲ್ಲ ತಿಂದ್ವಿ. ಇವಾಗ ನನ್ನ ಅತ್ತೆ ಇದನ್ನು ತವಾ ಫ್ರೈ ಮಾಡೋದು, ಅಂಜಲ್ ತವಾ ಫ್ರೈ, ಅದಕ್ಕೆಲ್ಲ ರೆಡಿ ಮಾಡ್ತಿದ್ದಾರೆ. ಮೊದಲಿಗೆ ಮೆಣಸನ್ನು ಗ್ರೈಂಡ್ ಮಾಡಿ ಅದನ್ನು ಸ್ವಲ್ಪ ಹಾಕ್ಕೊಂಡಿದ್ದಾರೆ. ಆಮೇಲೆ ಅದಕ್ಕೆ ಉಪ್ಪು, ಹಾಗೆ ಸ್ವಲ್ಪ ಟ್ಯಾಮರಿಂಡ್ ಇದೆಯಲ್ವ ಅದರದ್ದು ನೀರನ್ನು ಮಾತ್ರ ಹೀಗೆ ಹಾಕ್ತಿದ್ದಾರೆ. ಏನಂದರೆ ನನ್ನ ಅತ್ತೆ ಮಾಡುವ ಫಿಶ್ ತವಾ ಫ್ರೈ ಅಂದರೆ ತುಂಬ ಎಲ್ರಿಗೂ ತುಂಬ ಇಷ್ಟ. ಆ್ಯಕ್ಚುಲಿ ನನಗೆ ಫಿಶಲ್ಲಿ ಇಷ್ಟನೇ ಇರಲಿಲ್ಲ, ಬಟ್ ನಾನು ಇಲ್ಲಿಗೆ ಮದುವೆಗೆ ಬಂದ ನಂತರ ಇವರು ಮಾಡೋದು ಖಾಲಿ ಒಂದು ಸ್ಮೆಲ್ಲೇ ನನಗೆ, ತಿನ್ನೋದಿಲ್ಲ ಇವಾಗ, ಬಟ್ ನನಗೆ ತಿನ್ನಬೇಕು ಅಂತ ಅನಿಸಿದಾದರೂ ಇವರು ಮಾಡುವ ತವಾ ಫ್ರೈ ಆ ಒಂದು ಸ್ಮೆಲ್ ಇದೆಯಲ್ವ, ಆ ಒಳ್ಳೆ ತುಂಬ ಒಳ್ಳೆ ಸ್ಮೆಲ್ ಇದೆಯಲ್ವ, ಅದು ಇಷ್ಟ ಆಗಿ. ಆಮೇಲೆ ಸೊ ಇವಾಗ ಅಂಜಲ್ನೆಲ್ಲ ಹಾಕ್ತಿದ್ದಾರೆ ಇದಕ್ಕೆ. ಹಾಗೆ ಸ್ವಲ್ಪ ಕೊಕೊನಟ್ ಆಯಿಲ್ ಇದೆಯಲ್ವ, ಅದನ್ನು ಕೂಡ ಹಾಕ್ಕೊಂಡಿದ್ರು. ಇವಾಗೆಲ್ಲನೂ ಹಾಕ್ತಿದ್ದಾರೆ. ಇವಾಗೆಲ್ಲ ಫಿಶ್ಗೆ ರೇಟ್ ತುಂಬ ಜಾಸ್ತಿ ಆಗಿದೆ ಅಲ್ವಾ, ಕೆಲವೊಂದು ಸಲ ಕಮ್ಮಿ ಆಗ್ತದೆ, ಮತ್ತು ಫಿಶ್ ಸಿಗದೇ ಇದ್ದರೆ ತುಂಬ ಜಾಸ್ತಿ ಆಗ್ತದೆ. ಆಮೇಲೆ ಸ್ವಲ್ಪ ಮಾವನಿಗೆ ಕೂಡ ಬಂಗುಡೆಗೆ ಕೂಡ ಮಾಡಬೇಕಲ್ವ ತವಾ ಫ್ರೈ, ಅದಕ್ಕೆ ಸ್ವಲ್ಪ ಬೇರೆಯೇ ಇಡ್ತಿದ್ದಾರೆ. ಅದರೊಟ್ಟಿಗೆ ಸ್ವಲ್ಪ ಕರಿಬೇವು ಸೊಪ್ಪು ಅದು ಹಾಕಿದರೆ ಒಳ್ಳೆಯ ಸ್ಮೆಲ್ ಸಿಗ್ತದೆ ಫ್ರೈ ಮಾಡುವಾಗ. ಇದನ್ನು ಒಂದು ಅರ್ಧ ಗಂಟೆ ಎಲ್ಲ ಮುಂಚೆ ಮ್ಯಾರಿನೇಟ್ ಮಾಡಿಟ್ಟಿದ್ರೆ ಅದಕ್ಕೆ ತುಂಬ ಚೆನ್ನಾಗಿ ಹೀರಿಕೊಳ್ತದಲ್ವ ಉಪ್ಪು, ಹುಳಿ, ಖಾರ ಎಲ್ಲನೂ. ಸೊ ಅದಕ್ಕೆ ಮೊದಲಿಗೇನೆ ಈ ಥರ ಮ್ಯಾರಿನೇಟ್ ಎಲ್ಲ ಮಾಡ್ಕೊಂಡಿದ್ದಾರೆ.
ಮತ್ತು ಇವನ್ ನೋಡಿ, ನನ್ನ ನೆಪ್ಪಿಯು. ಇವನಿಗೆ ದಪ್ಪ ಇದೆಯಲ್ವ, ಅದು ಅಂದರೆ ತುಂಬ ಇಷ್ಟ. ಇವಾಗ ಅಂತಲ್ಲ, ಚಿಕ್ಕಂದ್ಲಿಂದಲೇ ಅವನಿಗೆ ಇದು ಇಷ್ಟ. ಅವನು ಆವಾಗಲೇ ಅದನ್ನು ತೆಗಿಲಿಕ್ಕೆ ಹಠ ಮಾಡಿದ್ದಾನೆ. ಇವಾಗ ಇಬ್ಬರು ಕೂಡ ಸೇರಿ ಡ್ಯಾನ್ಸ್ ಮಾಡ್ಕೊಳ್ತಿದ್ದಾರೆ ಹಾಡೆಲ್ಲ ಇಟ್ಕೊಂಡು. ತುಂಬ ಖುಷಿ ನೇಜನಿಗೆ. ಅವನೊಟ್ಟಿಗೆ ಸೇರಿ ಅವಳು ಕೂಡ ಹಾಗೆ ಎಲ್ಲ ಡ್ಯಾನ್ಸ್ ಎಲ್ಲ ಮಾಡ್ತಿದ್ಲು. ಆಮೇಲೆ ನನ್ನ ಅತ್ತೆ ಫ್ರೆಶ್ ಅಪ್ ಎಲ್ಲ ಆಗಿ ಬಂದು ಆವಾಗೊಂದು ಹಾಫ್ ಆನ್ ಅವರ್ ಆಗಿರಬೇಕು. ಅವ್ರು ಮತ್ತೆ ಫ್ರೈ ಮಾಡಲಿಕ್ಕಿಟ್ಟರು. ಒಂದು ಬೇಗನೆ ಮಾಡಿದ್ವಿ, ಯಾಕಂದರೆ ಅವರ ಮನೆಯದು ಕೆಲಸ ಇನ್ನೂ ಕೂಡ ಆಗ್ತಿದೆಯಲ್ವ, ಕೆಲಸದವರೆಲ್ಲ ಬಂದಿದ್ದರು, ಅವರಿಗೂ ಕೂಡ ಕೊಡಬೇಕು ಅಂತ ಹೇಳಿದರು. ಸೊ ಇವಾಗ ಒಂದು ಫ್ರೈ ಪ್ಯಾನನ್ನು ತೆಗೆದುಕೊಂಡಿದ್ದಾರೆ. ಅದು ಬಿಸಿಯಾದ ನಂತರ ಹಾಕ್ತಿದ್ದಾರೆ ಫಿಶನ್ನು ನೋಡಿ. ಮತ್ತು ಚಿಕ್ಕ ಅಂಜಲ್ ಇದೆಯಲ್ವ, ಅದು ಅಷ್ಟು ಟೇಸ್ಟ್ ಆಗೋದಿಲ್ಲ ಅಂತ ಹೇಳ್ತಾರೆ, ನನಗೆ ಗೊತ್ತಿಲ್ಲ. ಇವಾಗ ಫ್ರೈ ಮಾಡುವಾಗ ತುಂಬ ಸ್ಮೆಲ್ ಬರ್ತಿತ್ತು. ನಾನು ತಿನ್ನೋದಿಲ್ಲಲ್ಲ, ಅದಕ್ಕೆ ಎಲ್ಲರೂ ಬೈತಾರೆ ನನಗೆ, ನಿನಗೆ ಫಿಶ್ ಒಂದು ಆಗೋದಿಲ್ಲ, ಒಮ್ಮೆ ತಿಂದು ನೋಡು, ಮತ್ತು ನೀನು ಬಿಡುವುದೇ ಇಲ್ಲ ಅಂತ. ಬಟ್ ನನಗೆ ಒಂದು ಸಲ ನಾನು ಟ್ರೈ ಮಾಡಿದ್ದೇನೆ, ಬಟ್ ನನಗೆ ಅದು ಆಗಲೇ ಇಲ್ಲ. ಸೊ ಯಾರಿಗೆ ತಾನೇ ಇಷ್ಟ ಆಗಲ್ಲ ಹೇಳಿ ನೋಡುವಾಗೆಲ್ಲ. ಆಮೇಲೆ ಮಧ್ಯಾಹ್ನ ಇದೆಲ್ಲ ಫಿಶ್ ಎಲ್ಲ ಫ್ರೈ ಮಾಡಿದ ನಂತರ ಮಧ್ಯಾಹ್ನಕ್ಕೆ ಊಟ ಎಲ್ಲ ಮಾಡಿದ್ವಿ. ನನಗೆ ಅವರು ಕಬಾಬ್ ಫ್ರೈ ಎಲ್ಲ ಮಾಡಿದರು. ಮಧ್ಯಾಹ್ನ ಆಗುವಾಗ ನಾವು ಊಟ ಎಲ್ಲ ಮಾಡಿದ ನಂತರ ಹೊರಟ್ವಿ ಮನೆಗೆ. ಮತ್ತು ನಮಗೆ ಬೇರೆ ಹೋಗಲಿಕ್ಕೆ ಇತ್ತು, ಸೊ ಅದಕ್ಕೋಸ್ಕರ ಹೋದ್ವಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಯಾಕಂದರೆ ನೀವು ವಾಚ್ ಮಾಡಿದರೆ ಮಾತ್ರ ನನಗೆ ಇನ್ನೂ ಕೂಡ ಇಂಪ್ರೂವ್ ಆಗಲಿಕ್ಕೆ ಆಗುತ್ತೆ. ಆದಷ್ಟು ಶೇರ್ ಮಾಡಿ ಅಂತ ಹೇಳ್ತೀನಿ. ನೆಕ್ಸ್ಟ್ ಬೇರೆ ವಿಡಿಯೋದಲ್ಲಿ ಸಿಗುತ್ತೇನೆ. Thank you, bye.